Raichur ರಿಪೋರ್ಟರ್ಸ್ ಗಿಲ್ಡ್ ಬೆಳ್ಳಿ ಮಹೋತ್ಸವದ ಸಂಭ್ರಮಾಚರಣೆ ಅಂಗವಾಗಿ ರಾಯಚೂರು ಜಿಲ್ಲೆ ಹಾಗೂ ರಾಜ್ಯದ ಎಲ್ಲ ಪತ್ರಕರ್ತರಿಗಾಗಿ ಕತೆ, ಕವನ, ಲೇಖನಗಳನ್ನು ಆಹ್ವಾನಿಸಿದೆ. ಆಯ್ಕೆಯಾದ ಕಥೆ, ಕವನ, ಲೇಖನಗಳನ್ನು ಪ್ರತ್ಯೇಕ ಮೂರು ಪುಸ್ತಕಗಳಾಗಿ ಪ್ರಕಟಿಸಲು ನಿರ್ಧರಿಸಲಾಗಿದೆ ಎಂದು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಅಧ್ಯಕ್ಷ ವಿಜಯ್ ಜಗಟ್ಕಲ್ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪತ್ರಕರ್ತರಿಗಾಗಿ ರಾಜ್ಯಮಟ್ಟದ ಕವನ ಹಾಗೂ ಕಥಾ ಸ್ಪರ್ಧೆ ರಾಯಚೂರು ಜಿಲ್ಲಾ ಪತ್ರಕರ್ತರಿಂದ ವೃತ್ತಿ ಅನುಭವದ ಲೇಖನಗಳನ್ನು ಆಹ್ವಾನಿಸಲಾಗಿದ್ದು, ಫೆಬ್ರವರಿ ಇಪ್ಪತ್ತೈದರವರೆಗೆ ಸ್ವೀಕರಿಸಲಾಗುವುದು ಎಂದರು. ಕತೆ ಕವನ ಸ್ಪರ್ಧೆಗೆ ಹಾಲು ಕತೆ ಕವನ ಸ್ಪರ್ಧೆಗೆ ಹಾಗೂ ಆಹ್ವಾನಿತ ಲೇಖನಗಳಿಗೆ ಯಾವುದೇ ನೋಂದಣಿ ಶುಲ್ಕ ಇರುವುದಿಲ್ಲ. ಸ್ಪರ್ಧೆಗೆ ಕಳುಹಿಸುವ ಕತೆ, ಕವನ ಸ್ವರಚಿತವಾಗಿರಬೇಕು. ಯಾವುದೇ ಪುಸ್ತಕ, ಪತ್ರಿಕೆಗಳಲ್ಲಿ ಪ್ರಕಟವಾಗಿರಬಾರದು. ಕತೆ ಹದಿನೈದು ನೂರು ಗರಿಷ್ಠ ಪದಮಿತಿಗಳನ್ನು ಇರಬೇಕು. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಕಡ್ಡಾಯವಾಗಿ ಪತ್ರಕರ್ತರಾಗಿರಬೇಕು. ಕತೆ, ಕವನದ ಜೊತೆ ಕೆಲಸ ಮಾಡುವ ಸುದ್ದಿ ಸಂಸ್ಥೆ ನೀಡಿದ ಗುರುತಿನ ಚೀಟಿ ಅಥವಾ ಪತ್ರ ಅಥವಾ ಅಕ್ರೆಡಿಯೇಷನ್ ಕಾರ್ಡ್ ಕಡ್ಡಾಯ. ಒಬ್ಬ ಪತ್ರಕರ್ತ ಎರಡು ವಿಭಾಗದಲ್ಲಿ ಸ್ಪರ್ಧಿಸಬಹುದು. ಒಂದು ಕತೆ, ಒಂದು ಕವನ ಮಾತ್ರ ಕಳುಹಿಸಬೇಕು.
ಸುಸಂದರ್ಭದಲ್ಲಿ ಇದ್ದೀವಿ. ಹೀಗಾಗಿ ಈ ಒಂದು ಬೆಳ್ಳಿ ಮಹೋತ್ಸವನ ಅದ್ದೂರಿಯಾಗಿ ಆಚರಣೆಯ ಜೊತೆಗೆ ಒಂದು ಅರ್ಥಪೂರ್ಣವಾಗಿ ಕೂಡ ಆಚರಣೆ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ನಾವು ರಾಜ್ಯ ಮಟ್ಟದ ಒಂದು ಕವನ ಕಥಾ ಸ್ಪರ್ಧೆ ನಮ್ಮ ಏನು ರಾಜ್ಯದ ಎಲ್ಲ ಪತ್ರಕರ್ತರಿಗೆ, ಜೊತೆಗೆ ರಾಯಚೂರು ಜಿಲ್ಲಾ ಪತ್ರಕರ್ತರಿಗೆ ಒಂದು ರಿಪೋರ್ಟರ್ಸ್ ಡೈರಿ ಅಂತ ಹೇಳಿ ಒಂದು ಪುಸ್ತಕ, ಅಂದ್ರೆ ರಿಪೋರ್ಟ್ಸ್ಗಳು ಅವರ ಅನುಭವದ ಪತ್ರಿಕೋದ್ಯಮದಲ್ಲಿ ಅವರ ಅನುಭವದ ಲೇಖನಗಳ ಒಂದು ಸಂಗ್ರಹದ ಒಂದು ಪುಸ್ತಕವನ್ನು ಹೊರತರಬೇಕು ಅಂತ. ಒಟ್ಟು ಮೂರು ಪುಸ್ತಕ, ರಾಜ್ಯ ಮಟ್ಟದ ಕವನ ಮತ್ತೆ ಕಥಾ ಸ್ಪರ್ಧೆ ಮತ್ತೆ ಪತ್ರಕರ್ತರ ವೃತ್ತಿ ಅನುಭವದ ಲೇಖನಗಳ ಒಂದು ಪುಸ್ತಕವನ್ನ ಹೊರತರಬೇಕು ಅನ್ನುವಂಥದ್ದು ಈ ಬೆಳ್ಳಿ ಮಹೋತ್ಸವದ ಆಚರಣೆ ಸಂದರ್ಭದಲ್ಲಿ. ಆ ನಿಟ್ಟಿನಲ್ಲಿ ನಾವು ರಾಜ್ಯದ ಎಲ್ಲಾ ಪತ್ರಕರ್ತರಿಗೆ ಈ ಒಂದು ಕಥಾ ಸ್ಪರ್ಧೆ, ಕವನ ಸ್ಪರ್ಧೆಗೆ ಆಹ್ವಾನವನ್ನ ಮಾಡ್ತಾ ಇದ್ದೀವಿ. ರಾಯಚೂರು ಜಿಲ್ಲಾ ಪತ್ರಕರ್ತರಿಗೆ ಅವರ ಅನುಭವದ ಲೇಖನಗಳನ್ನ ಅವರಿಂದ ಆಹ್ವಾನ ಮಾಡ್ತಾ ಇದ್ದೀವಿ. ಈ ಕತೆ, ಕವನ, ಲೇಖನಗಳನ್ನ ನಮಗೆ ತಲುಪಿಸಬೇಕಾದ ಕೊನೆಯ ದಿನಾಂಕ ಫೆಬ್ರವರಿ ಇಪ್ಪತ್ತೈದನೇ ತಾರೀಕಾಗಿರುತ್ತೆ. ಸುಮಾರು ಒಂದು ತಿಂಗಳಿಗೂ ಹೆಚ್ಚು ಅವಧಿಯನ್ನ ನಾವು ಇದಕ್ಕೆ ಕೊಡ್ತಾ ಇದ್ದೀವಿ. ಇನ್ನು ಕಥಾ ಸ್ಪರ್ಧೆಯ ವಿಜೇತರಿಗೆ ಪ್ರಥಮ ಬಹುಮಾನ ಹತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಏಳು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಮೂರು ಸಾವಿರ ರೂಪಾಯಿ ಇರುತ್ತೆ. ಕವನ ಸ್ಪರ್ಧೆಯ ವಿಜೇತರಿಗೆ ಪ್ರಥಮ ಬಹುಮಾನ ಐದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ ಇರುತ್ತೆ.
ಇನ್ನು ಕತೆ ಆ, ಈ ಒಂದು ಇದಕ್ಕೆ ನಿಯಮಗಳು ಅಂದ್ರೆ ಕತೆ ಕವನ ಸ್ಪರ್ಧೆಗೆ ಮತ್ತೆ ಆಹ್ವಾನಿತ ಲೇಖನಗಳಿಗೆ ಯಾವುದೇ ನೋಂದಣಿ ಶುಲ್ಕ ಇರುವುದಿಲ್ಲ. ಸ್ಪರ್ಧೆಗೆ ಕಳಿಸುವ ಕತೆ ಕವನಗಳು ಸ್ವರಚಿತವಾಗಿರಬೇಕು ಮತ್ತೆ ಯಾವುದೇ ಪುಸ್ತಕ ಪತ್ರಿಕೆಗಳಲ್ಲಿ ಪ್ರಕಟ ಆಗಿರಬಾರದು. ಕಥೆಯನ್ನ ಕಳಿಸುವವರು ಸಾವಿರದ ಐನೂರು ಗರಿಷ್ಠ ಪದಮಿತಿಯಲ್ಲಿ ಕಥೆಯನ್ನ ಕಳಿಸಬೇಕು. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಪತ್ರಕರ್ತರಾಗಿರ್ಲೇಬೇಕು. ಕತೆ ಕವನದ ಜೊತೆ ಅವ್ರು ಕೆಲಸ ಮಾಡುವಂತಹ ಸುದ್ದಿ ಸಂಸ್ಥೆಯ ಒಂದು ಗುರುತಿನ ಚೀಟಿ ಅಥವಾ ಪತ್ರ, ಅಕ್ರಿಡೇಷನ್ ಕಾರ್ಡ್ ಅಥವಾ ಅವ್ರ ಪತ್ರಕರ್ತರು ಅನ್ನೋದಕ್ಕೆ ಯಾವುದೇ ಒಂದು ದಾಖಲೆಯನ್ನ ಕೊಟ್ಟರೆ ಸಾಕು. ಒಬ್ಬ ಪತ್ರಕರ್ತ ಎರಡು ವಿಭಾಗದಲ್ಲಿ ಕೂಡ ಸ್ಪರ್ಧಿಸಬಹುದು. ಒಂದು ಕತೆ, ಒಂದು ಕವನವನ್ನು ಮಾತ್ರ ಕಳಿಸ್ಲಿಕ್ಕೆ.
ಶಾಂತಿಗಾಗಿ ನಾಗರಿಕ ವೇದಿಕೆ ಮೂಲಕ ಕಾಡಿನಿಂದ ಶಾಂತಿಗಾಗಿ ನಾಗರಿಕ ವೇದಿಕೆ ಮೂಲಕ ಕಾಡಿನಿಂದ ಜೈಲಿಗೆ ತೆರಳಿ ಒಂದು ವರ್ಷ ಗತಿಸಿದರೂ ಸಹ ಆರು ಜನ ನಕ್ಸಲರನ್ನು ಈವರೆಗೂ ಜೈಲಿನಿಂದ ಬಿಡುಗಡೆ ಮಾಡದೆ ಕಾಲಹರಣ ಮಾಡುತ್ತಿರುವ ಸರ್ಕಾರದ ನಡೆ ಖಂಡಿಸಿ ಮತ್ತು ತಕ್ಷಣ ಆರು ಜನ ನಕ್ಸಲರನ್ನು ಬಿಡುಗಡೆಗೆ ಮುಖ್ಯಮಂತ್ರಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಶರಣಾಗತಿ ಹೊಂದಿದ ನಕ್ಸಲ್ ಮಾರೆಪ್ಪ ಆರೋಲಿ ಅವರ ಕುಟುಂಬಸ್ಥರಾದ ಚನ್ನಬಸವ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ನಕ್ಸಲ್ ಮುಕ್ತ ಕರ್ನಾಟಕ ಎಂದು ಸರ್ಕಾರ ಘೋಷಿಸಿ ಇಂದಿಗೆ ಒಂದು ವರ್ಷ ಗತಿಸಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಆರೋಲಿ ಗ್ರಾಮದವರಾದ ಮಾರೆಪ್ಪ ಆರೋಲಿ ಹಾಗೂ Mundagaru Latha, Sundari Kuttur, Vanajakshi Balehole, K Vasanth, T N G ಪ ಸೇರಿದಂತೆ ಒಟ್ಟು ಜನ ನಕ್ಸಲರು ಮುಖ್ಯವಾಹಿನಿಗೆ ಮರಳಿದ್ದು, ಅವರನ್ನು ಖುದ್ದಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರಮಾಡಿಕೊಂಡು ನಕ್ಸಲ್ ಮುಕ್ತ ರಾಜ್ಯವೆಂದು ಘೋಷಣೆ ಮಾಡುತ್ತಾರೆ. ಆರು ಮುಖ್ಯವಾಹಿನಿಗೆ ಬರುವ ವೇಳೆಯಲ್ಲಿ ನಕ್ಸಲರು ಇಟ್ಟಿದ್ದ ಪ್ರಮುಖ ಹದಿನೆಂಟು ಬೇಡಿಕೆಗಳಲ್ಲಿ ಈವರೆಗೆ ಒಂದೇ ಒಂದು ಬೇಡಿಕೆಯನ್ನೂ ಈಡೇರಿಸುವಲ್ಲಿ ಸರ್ಕಾರವು ಮರೆತಿದೆ. ಶಾಂತಿಗಾಗಿ ನಾಗರಿಕ ವೇದಿಕೆಯ ಮೂಲಕ ನಕ್ಸಲ್ ಚಟುವಟಿಕೆಯಿಂದ ಮುಖ್ಯವಾಹಿನಿಗೆ ಬಂದಂತಹ ಈ ಆರು ಜನರ ಈಗಿನ ಸ್ಥಿತಿ ಅಯೋಮಯವಾದಂತಾಗಿದೆ. ಅಷ್ಟೇ ಅಲ್ಲದೆ ನಕ್ಸಲ್ ಚಟುವಟಿಕೆಯಿಂದ ಮುಖ್ಯವಾಹಿನಿಗೆ ಬರುವಂತಹ ನಕ್ಸಲರಿಗೆ ಸರ್ಕಾರದಿಂದ ಪರಿಹಾರ ಮೊತ್ತದ ಜೊತೆಗೆ ಇನ್ನಿತರ ಸೌಲಭ್ಯಗಳನ್ನು ನೀಡುವುದಾಗಿ ಘೋಷಿಸಿದ್ದಲ್ಲದೆ ಅವರ ಮೇಲಿರುವ ಎಲ್ಲಾ ಮೊಕದ್ದಮೆಗಳನ್ನು ಹಿಂಪಡೆದು ಸಾರ್ವಜನಿಕವಾಗಿ ಘನತೆ ಗೌರವದಿಂದ ಜೀವಿಸಲು ಒಂದು ಅವಕಾಶ ಕಲ್ಪಿಸಿಕೊಡಲಾಗುವುದು ಎಂದು ಘೋಷಣೆಯಲ್ಲಿ ಸಹ ಮಾಡಿದ್ದರು.
ಮತ್ತೆ ಆಮೇಲೆ ಇವರು ಸುಂದರಿ ಪುತ್ತೂರು, ವನಜಾಕ್ಷಿ ಆ, ವನಜಾಕ್ಷಿ ಬಾಳೆಹೊಳೆ, ಕೆ ವಸಂತ್ ಹಾಗೂ ಟಿ ಎನ್ ಉಷಾ ಸೇರಿದಂತೆ ಸರ್ ಒಟ್ಟು ಆರು ಜನರು ಮುಖ್ಯವಾಹಿನಿಗೆ ಬರ್ತಾರೆ. ಬರುವಾಗ ನಮಗೆ ಸಹಕಾರ ಕೊಟ್ಟಿದ್ರು ಸರ್ ಇವರು ಪುನರ್ವಸತಿ ನಕ್ಸಲ್ ಪುನರ್ವಸತಿ ಸಮಿತಿ ಮತ್ತು ಶಾಂತಿಗಾಗಿ ನಾಗರಿಕ ವೇದಿಕೆ ನೇತೃತ್ವದಲ್ಲಿ ಅವರು ಆ, ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳವರ ಇದರಲ್ಲಿ ಅವರು ಸರೆಂಡರ್ ಆಗ್ತಾರೆ ಸರ್. ಬಂದಾಗ ಸರೆಂಡರ್ ಆದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಸರ್, ಒಂದು ವರ್ಷದೊಳಗೆ ನಾವು ಅವ್ರನ್ನ ಮುಖ್ಯವಾಹಿನಿಗೆ ತಂದು ಆಮೇಲೆ ಅವರ ಒಂದು ಆ, ನಿಜ ಜೀವನದಲ್ಲಿ ಒಂದು ಭಾಗಿಯಾಗಲಿಕ್ಕೆ ಒಂದು ಅನುವು ಮಾಡಿಕೊಡ್ತೀವಿ ಅಂತೇಳಿ. ಆಮೇಲೆ ಕೆಲವೊಂದು ಬೇಡಿಕೆಗಳು ಕೂಡ ಕೊಟ್ಟಿರ್ತಾರೆ. ಈಗ ನಮ್ಮ ಅಜ್ಜಿ ಏನ್ ಹೇಳ್ತಾರೆ ಸರ್, ಮೊನ್ನೆ ಅವರು ಇಷ್ಟಾರ್ಥ ದೇವತೆ ದೇವಸ್ಥಾನಕ್ಕೆ ಹೋಗಿ ಪೂರ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬರ್ತಾರೆ. ನಮ್ಗೆ ಯಾವುದೂ ಬೇಡ, ಆ, ಸರ್ಕಾರ ಏನು ಕೊಡುತ್ತೆ ಅದು ಯಾವುದು ಬೇಡ, ಈಗ ಸದ್ಯ ನಮ್ಮ ಮಗ ನಮ್ಮ ಮನೆಗೆ ಬಂದರೆ ಸಾಕು, ನಮ್ಮ ಮಗನಲ್ದೇ ಅವ್ರ ಜೊತೆಗೆ ಯಾರೆಲ್ಲ ಇದ್ರು ಅವರೆಲ್ಲರೂ ಮತ್ತೆ ಮನೆಗೆ ಸೇರ್ಲಿ ಅನ್ನೋ ಒಂದು ಬೇಡಿಕೆ ಅವ್ರದ್ದಾಗಿತ್ತು ಸರ್. ಹಂಗಾಗಿ ಯಾ- ನಮ್ಮ ಚಿಕ್ಕಪ್ಪ ಅವರು ಇಷ್ಟು ದಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ರು ಸರ್. ಆಮೇಲೆ ಕಳೆದ ಮೂರು ತಿಂಗಳ ಹಿಂದೆಯಿಂದ ಕೇರಳ ಒಯ್ಯೂರು ಅಂತ ಜೈಲಿಗೆ ಶಿಫ್ಟ್ ಆಗಿದ್ದಾರೆ ಸರ್. ಅವ್ರು ನಮಗೆ ಒಂದು ದಿನ ದಿನದ ಒಂದಿನ ಬಿಟ್ಟು ಒಂದಿನ ಕಾಲ್ ಮಾಡ್ತಾರೆ. ಕಾಲ್ ಮಾಡುವಾಗ ಹೇಳ್ತಾರೆ, ನಾವು ಅವ್ರ ಬಗ್ಗೆ ಆರೋಗ್ಯದ ಬಗ್ಗೆ ಆಗಲಿ ಮತ್ತು ಆಮೇಲೆ ಕೇಸ್ಗಳು ಯಾವ ರೀತಿ ನಡೀತಾ ಇದೆ ಅಂತ ಕೇಳಬೇಕಾದ್ರೆ ಕೇಸ್ಗಳ ಬಗ್ಗೆ ಹೇಳಿದ್ರೆ ಸರ್, ಈಗ ನಾವು ಬೆಳ್ತಂಗಡಿ ಒಂದೆರಡು ಮೂರು ವಾರ ಹೋಗಿದ್ರು ಸರ್. ಆಮೇಲೆ ಕೇರಳದಲ್ಲಿ ಈಗ ಮೂರು ತಿಂಗಳು ಇದ್ದಾರೆ ಸರ್. ಕೇಳಿದ್ರೆ ಇನ್ನೊಂದು ಎರಡು ವರ್ಷ ಆಗ್ಬೋದು, ಹೇಳಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ಆ ಇದರಿಂದ ಭಯಭೀತರಾಗ್ತಾರೆ ಸರ್. ಇವ್ರ ಜೊತೆನೂ ಮಾತಾಡಿದ್ದಾರೆ ಸರ್. ಯಾಕಂದ್ರೆ ಸರ್, ವರ್ಷ ಕಳೆದ್ರು ಕೂಡ ಇನ್ನೂ ಇದು ನಡೀತಾ ಇದೆ ಅಂತಂದ್ರೆ ಇನ್ನು ಎಷ್ಟು ಮಟ್ಟಿಗೆ ಆಗ್ಬೋದು ಗೊತ್ತಾಗಲ್ಲ. ಸುಮಾರು ಕೇಸ್ಗಳಿದೆ, ಈ ಟ್ರಯಲ್ ನಡೀತಾನೆ ಇದೆ ಕೇಸ್ಗಳಲ್ಲಿ. ಸೊ ಇನ್ನು ಕಳೆದ ಇದೇ ಆದ್ರೆ ಆಮೇಲೆ ನಮ್ಮ ಕುಟುಂಬಸ್ಥರು ಕೂಡ ಅವರ ಆಕ್ರಂದನ ಕೇಳ್ತಾ ಇಲ್ಲ ಸರ್.
ಲೀಗಲ್ ಪ್ರೊಸೆಸ್ ಕೋರ್ಟಿನ
ಸರ್, ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಸರ್. ಯಾಕಂದ್ರೆ ಸರ್ ಅವ್ರು ಹೇಳಿ.
ಅಲ್ಲ, ಒಪ್ಕೊಂಡೆ, ಬಟ್ ಕೋರ್ಟಿನ.
ಪಕ್ಷಿಗಳು ಉತ್ತಮ ಪರಿಸರದ ಸಂಕೇತವಾಗಿವೆ. ಅವು ಪರಿಸರದ ಪೂರಕ ವಾತಾವರಣ ನಿರ್ಮಿಸುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತವೆ ಎಂದು ವಲಯ ಅರಣ್ಯ ಅಧಿಕಾರಿಗಳಾದ ರಾಜೇಶ್ ನಾಯಕ್ ಅವರು ಹೇಳಿದರು. ಅವರು ಪ್ರಯತ್ನ ವೆಲ್ಫೇರ್ ಟ್ರಸ್ಟ್ ನವರು ಟಾಗೂರ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಈರಣ್ಣ ಬೆಂಗಾಲಿ ಅವರು ತೆಗೆದ ನೂರ ಐವತ್ತಕ್ಕೂ ಹೆಚ್ಚು ರಾಯಚೂರು ಪಕ್ಷಿಗಳ ಫೋಟೋ ಪ್ರದರ್ಶನವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಪಕ್ಷಿಗಳು ಭೂಲೋಕದ ಅದ್ಭುತ ಜೀವಿಗಳಾಗಿ ಮನುಕುಲಕ್ಕೆ ಸಹಕಾರಿ ಆಗಿವೆ. ವಿದ್ಯಾರ್ಥಿಗಳು, ಸಾರ್ವಜನಿಕರು ಪಕ್ಷಿಗಳನ್ನು ಉಳಿಸುವತ್ತ ಗಮನ ಹರಿಸಬೇಕು ಎಂದರು. ಪಕ್ಷಿಗಳ ಛಾಯಾಗ್ರಾಹಕ ಈರಣ್ಣ ಬೆಂಗಾಲಿ ಅವರು ಮಾತನಾಡುತ್ತಾ, ರಾಯಚೂರಿನಲ್ಲಿ ಇನ್ನೂರಕ್ಕೂ ಅಧಿಕ ಪ್ರಭೇದದ ಹಕ್ಕಿಗಳು ಇದ್ದು, ಅವುಗಳನ್ನು ಉಳಿಸಿಕೊಂಡು ಹೋಗುವ ಪ್ರಯತ್ನ ಆಗಬೇಕು. ಜನರು ಹಕ್ಕಿಗಳ ಬಗ್ಗೆ ಒಲವನ್ನು ಹೊಂದಿ ಪಕ್ಷಿಗಳ ಮಹತ್ವ ಅರಿಯಬೇಕು ಎಂದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಅಭಿಜ್ಞಾನ ಶಾಲೆಯ ರಮೇಶ್ ಅವರು ಮಾತನಾಡುತ್ತಾ, ಈರಣ್ಣ ಬೆಂಗಾಲಿ ಅವರು ರಾಯಚೂರಿನ ಪಕ್ಷಿಗಳ ಫೋಟೋ ತೆಗೆದು ನಮಗೆ ತೋರಿಸಿದ್ದು ಅಭಿನಂದನೀಯ. ಪರಿಸರ ಕಾರ್ಯಕ್ಕೆ ನಾವು ಯಾವಾಗಲೂ ಜೊತೆ ಇರಬೇಕು ಎಂದು ತಿಳಿಸಿದರು.
ಆ, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ದಯವಿಟ್ಟು ಎಲ್ಲ ಪಕ್ಷಿಗಳನ್ನು ಸೂಕ್ಷ್ಮವಾಗಿ ಗಮನಿಸಿ, ಅದರ ಹೆಸರುಗಳನ್ನು ಗಮನಿಸಿ ಅಂತ ಆ, ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ರಾಜೇಶ್ ಸರ್ ಅವರಿಗೆ ಮತ್ತು ರಮೇಶ್ ಸರ್ ಅವರಿಗೆ. ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನ, ನಂದೇ ಫೋಟೋಗಳನ್ನ ಕೊಡ್ತಾ ಇದ್ದೇನೆ ಪಕ್ಷಿಗಳದ್ದು.
ಈಗ ಮಕ್ಕಳೆಲ್ಲ ನೀವು ಒಂದು ಸಾಲಿಂದ ಈ ಕಡೆ ನೋಡ್ಕೊಂತ ಹೋಗಿ ಆ ಕಡೆಯಿಂದ ನೇರವಾಗಿ ತಿಳ್ಕೊಂತ ಹೋಗ್ಬೋದು.
ಸರ್, ಹಂಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಎಲ್ಲವೂ ರಾಯಚೂರು ಪಕ್ಷಿಗಳನ್ನೇ ತೆಗೆದಿದ್ದೀವಿ. ರಾಯಚೂರು ಅಂತಂದ್ರೆ ರಾಯಚೂರು ಜಿಲ್ಲೆ ಅಲ್ಲ, ರಾಯಚೂರು ನಗರದಲ್ಲೇ, ರಾಯಚೂರು ಸುಮಾರು ಐದಾರು ಕಿಲೋಮೀಟರ್ ಅಂತರದಲ್ಲೇ. ಉದಾಹರಣೆ ಮನ್ಸಲಾಪುರ, ಮರ್ಚೆಡ್, ಈ ಕಡೆ ಮಲೆಯಾಬಾದು, ಚಂದ್ರಬಂದ ರಸ್ತೆ, ಆಮೇಲೆ ಮಂತ್ರಾಲಯ ರಸ್ತೆ. ಈಗೇನಂತಂದ್ರೆ ರಾಯಚೂರಿನ ಸುತ್ತಮುತ್ತ ಇರತಕ್ಕಂಥ ಪಕ್ಷಿಗಳನ್ನೇ ನಾನು ತೆಗೆದಿದ್ದೀನಿ. ಸುಮಾರು ಹತ್ತು ವರ್ಷಗಳಿಂದ ಮೇಲೆ ತೆಗೆದಿರ್ತಕ್ಕಂಥ ನೂರ ಐವತ್ತಕ್ಕೂ ಅಧಿಕ ಬಗೆಯ ಪಕ್ಷಿಗಳನ್ನ ನಾವಿಲ್ಲಿ ಕಾಣಬಹುದು. ಈ ರೀತಿ ಏನಂತಂದ್ರೆ ನಮ್ಮ ರಾಯಚೂರು ಬಿಸಿಲೂರು ಅಂತ ಅಂದ್ರೂ ಕೂಡ ಏನಂತಂದ್ರೆ ಇಲ್ಲಿ ಹೆಚ್ಚಿನದಾದ ಪಕ್ಷಿ ಸಂಕುಲವನ್ನ ಪಕ್ಷಿ.
ರಾಜ್ಯ
ರಾಜ್ಯ ಸರ್ಕಾರದಲ್ಲಿ ಉದ್ಯೋಗಸ್ಥ ಮಹಿಳೆಯರು ತಮ್ಮ ಸಂವಿಧಾನಿಕ ಹಕ್ಕುಗಳ ಪ್ರತಿಪಾದನೆಗಾಗಿ ಸಾಂಘಿಕ ಹಕ್ಕುಗಳಿಂದ ಎಲ್ಲೆಡೆ ಬಾಧಿತಗೊಂಡಿರುವುದು ವೇದ ಆಗಿದೆ. ಪುರುಷ ಪ್ರಧಾನ ಸಂಘಟನೆಗಳು ಸ್ತ್ರೀ ಸಮಸ್ಯೆಗಳನ್ನು ಒಂದು ಪ್ರಧಾನ ಅಥವಾ ಪ್ರಮುಖ ವಿಷಯ ಎಂದು ಪರಿಗಣಿಸುವುದೇ ಅಲ್ಲ. ಇದರಿಂದ ಮಹಿಳೆಯರು ತಮ್ಮ ಸಂವಿಧಾನಿಕ ಹಕ್ಕುಗಳ ಪ್ರತಿಪಾದನೆಗಾಗಿ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಅಸ್ತಿತ್ವಕ್ಕೆ ಬಂದಿದೆ ಎಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ರಾಜ್ಯಾಧ್ಯಕ್ಷೆ ರೋಶಿನಿ ಗೌಡ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಕಚೇರಿಗಳಲ್ಲಿಯ ಸಮಸ್ಯೆಗಳು ಒಂದೆಡೆ ಆದರೆ ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಸರ್ಕಾರಗಳ ಮಹಿಳಾ ನೀತಿಗಳನ್ನು ಸರ್ಕಾರಿ ಸೇವಾ ನಿಯಮಗಳಲ್ಲಿ ಅಳವಡಿಸಿಕೊಳ್ಳುವಲ್ಲಿ ಸಮನ್ವಯತೆ ಸಾಧಿಸಲು ಮಹಿಳೆಗೆ ಸಾಧ್ಯವಾಗುತ್ತಿಲ್ಲ.
ಸರ್ಕಾರಿ ಮಹಿಳಾ ನೌಕರರ ಸಂಘದ ಅಂದ್ರೆ ಕರ್ನಾಟಕ ಸರ್ಕಾರಿ ಮಹಿಳಾ ನೌಕರರ ಸಬಲೀಕರಣ, ತೂಕ ಅಭಿವೃದ್ಧಿ ಆಗಬೇಕು.
ಹಾಗಾಗಿ ಸರ್ಕಾರಿ ಉದ್ಯೋಗಸ್ಥ ಮಹಿಳೆಯರು ಹಲವಾರು ಸಂಕಷ್ಟಗಳ ಏಳು ಬೀಳುಗಳಲ್ಲಿ ಸಾಗಿಸುತ್ತಿದ್ದಾರೆ ಎಂದರು.
ಹಾಗೂ ಈಗಾಗಲೇ ತಾವು ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಜೊತೆ ಜೊತೆಯಲ್ಲೇ ಕರ್ನಾಟಕ ಸರ್ಕಾರಿ ಮಹಿಳಾ ಉದ್ಯೋಗಿಗಳನ್ನು ಆಧುನಿಕ ವಿಜ್ಞಾನ, ಮಾಹಿತಿ ಮತ್ತು ತಂತ್ರಜ್ಞಾನ ಅನುಸಾರ ಕುಶಲಾಗ್ರ ಕೌಶಲ್ಯಮತಿ ನಾಗರಿಕ ಆಡಳಿತಗಾರರನ್ನಾಗಿ ಸಜ್ಜುಗೊಳಿಸಲು ನಿರಂತರ ತರಬೇತಿ, ಆಡಳಿತಾತ್ಮಕ ಸಂಶೋಧನೆ ಕೈಗೊಳ್ಳುವುದು, ವಿಶಾಲವಾಗಿ ಹರಡಿರುವ ನಮ್ಮ ಗ್ರಾಮೀಣ ಕೊಳಗೇರಿ ಒಳಗೊಂಡು ಶಿಕ್ಷಣ, ಆರೋಗ್ಯ, ಶುದ್ಧ ನೀರು ಇತರ ಸೌಲಭ್ಯ ವಂಚಿತ ಸಮಾಜಕ್ಕೆ ನಾಗರಿಕ ಸೇವಾ ಉದ್ಯೋಗಿಗಳಾಗಿ ನಿರ್ವಹಿಸಬಹುದಾಗಿದೆ ಎಂದು ತಿಳಿಸಿದರು.
ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ, ಮಹಿಳಾ ದಿನಾಚರಣೆಗಳಾಗಲಿ, ಉದ್ಘಾಟನಾ ಕಾರ್ಯಕ್ರಮಗಳಾಗಲಿ, ಅದರ ಹಿನ್ನೆಲೆಯಲ್ಲಿ ಋತುಚಕ್ರ ರಜೆಯ ಋತುಚಕ್ರ ರಜೆ ಗೊತ್ತಿರುವ ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ, ಮಹಿಳಾ ದಿನಾಚರಣೆಗಳಾಗಲಿ, ಉದ್ಘಾಟನಾ ಕಾರ್ಯಕ್ರಮಗಳಾಗಲಿ, ಅದರ ಹಿನ್ನೆಲೆಯಲ್ಲಿ ಋತುಚಕ್ರ ರಜೆಯ ಋತುಚಕ್ರ ರಜೆಯ ಮಹಿಳೆಯರಿಂದ ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಎಲ್ಲ ಇಲಾಖೆಯ ಎಲ್ಲ ವರ್ಗದ ಮಹಿಳೆಯರನ್ನ ಒಗ್ಗೂಡಿಸಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಉದ್ಯೋಗಸ್ಥ ನಮ್ಮ ಮಹಿಳೆಯರನ್ನ ಒಗ್ಗೂಡಿಸಿ ನಾವು ಸಂಘಟನೆಯನ್ನು ಕಟ್ಟಿದ್ದೇವೆ.
ಇಲ್ಲ, ಅದು ಸರಿಯಾಗಿ ಇಟ್ಕೊಂಡ್ರೆ.
ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಉದ್ಘಾಟನಾ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸದಸ್ಯರನ್ನು ಮಾಡಬೇಕು ಮತ್ತು ನಮ್ಮ ಸಂಘಟನೆಯನ್ನು ಬಲಗೊಳಿಸಬೇಕು, ಇನ್ನೂ ಗಟ್ಟಿಗೊಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳ ರಾಜ್ಯಾಂತ ಪ್ರವಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಷ್ಟು.
ಗ್ರಾಮೀಣ ಭಾಗದ ಯುವ ಜನರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಹಾಗೂ ಜ್ಞಾನಾಧಾರಿತ ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸುವ ಉದ್ದೇಶದಿಂದ ಮಲ್ದಕಲ್ ಗೆಳೆಯರ ಬಳಗವು ಜ್ಞಾನವೃಕ್ಷ ಟ್ರಸ್ಟ್ ದೇವದುರ್ಗದ ಸಹಯೋಗದಲ್ಲಿ ಸತತ ನಾಲ್ಕನೇ ವರ್ಷದ ರಸಪ್ರಶ್ನೆ ಸ್ಪರ್ಧೆಯನ್ನು ಜನವರಿ ಇಪ್ಪತ್ನಾಲ್ಕರಂದು ಆಯೋಜಿಸಿದೆ. ಇಂದು ನಗರದ ಪತ್ರಿಕೆ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮಲ್ದಕಲ್ ಗೆಳೆಯರ ಬಳಗದ ಕಾರ್ಯದರ್ಶಿ ನಾಗರಾಜ್ ಪೂಜಾರಿ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲ್ದಕಲ್ ಗ್ರಾಮದ ಆರಾಧ್ಯ ದೈವ ಶ್ರೀ ಹುಡೇದ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಾರುತಿ ಕುಮಾರ್ ಮಲ್ದಕಲ್ ಅವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಲ್ದಕಲ್ ಗೆಳೆಯರ ಬಳಗವು ಕಳೆದ ಹಲವು ವರ್ಷಗಳಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳ ಮೂಲಕ ಯುವ ಜನಾಂಗವನ್ನು ಪ್ರೋತ್ಸಾಹಿಸುತ್ತಿದೆ. ಅದರ ಭಾಗವಾಗಿಯೇ ಈ ರಸಪ್ರಶ್ನೆ ಸ್ಪರ್ಧೆಯನ್ನು ಜನವರಿ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತಾರರಂದು ಶನಿವಾರದಂದು ದೇವದುರ್ಗ ನಗರದಲ್ಲಿ ಶ್ರೀ ರೇಣದ್ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಹೇಳಿದರು.
ದೈವ ಶ್ರೀ ಉಡೇದ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಇಪ್ಪತ್ನಾಲ್ಕನೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ದೇವದುರ್ಗ ನಗರದ ಶ್ರೀ ಕೇಳಲ್ ಫಂಕ್ಷನ್ ಕಲ್ಯಾಣ ಮಂಟಪದಲ್ಲಿ ಸತತ ನಾಲ್ಕನೇ ಬಾರಿಗೆ ರಸಪ್ರಶ್ನೆ ಸ್ಪರ್ಧೆಯನ್ನು ಮಲ್ಕಲ್ ಗೆಳೆಯರ ಬಳಗ ಜ್ಞಾನವೃಕ್ಷ ಟ್ರಸ್ಟ್ ದೇವದುರ್ಗ ಸಹಯೋಗದಲ್ಲಿ ಹಮ್ಮಿಕೊಂಡಿದೆ. ಈಗಾಗಲೇ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಸರಿಸುಮಾರು ನೂರಕ್ಕೂ ಹೆಚ್ಚಿನ ತಂಡಗಳು ಸ್ಪರ್ಧೆಯಲ್ಲಿ ಭಾಗವಹಿಸಲು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡಿವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರುಬಸವ ರಾಜಗುರುಗಳು ಶ್ರೀ ನಿಜಾನಂದ ಯೋಗಾಶ್ರಮ ಮಲ್ಕಲ್ ರವರು ವಹಿಸಲಿದ್ದು, ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಎರಡು ಈ ಸ್ಪರ್ಧೆಯು ಎರಡು ಹಂತಗಳಿದ್ದು, ಮೊದಲನೆಯದಾಗಿ ಬಹು ಆಯ್ಕೆಯ ವಸ್ತುನಿಷ್ಠ ನೂರು ಅಂಕ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ನಂತರ ಆ ಪತ್ರಿಕೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮೊದಲು ಐದು ತಂಡಗಳಿಗೆ ಮೌಖಿಕ ರಸಪ್ರಶ್ನೆ ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತದೆ. ಅಲ್ಲಿ ವಿಜೇತರಾದ ಮೊದಲ ತಂಡಕ್ಕೆ ಬಹುಮಾನದ ರೂಪದಲ್ಲಿ ಹದಿನೈದು ಸಾವಿರದ ಒಂದು ನಗದು ಮತ್ತು ಪುಸ್ತಕಗಳನ್ನು ವಿತರಿಸಲಾಗುತ್ತದೆ. ತದನಂತರ ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದ ತಂಡಗಳಿಗೆ ಕ್ರಮವಾಗಿ ಹನ್ನೊಂದು ಸಾವಿರದ ಒಂದು, ಏಳು ಸಾವಿರದ ಒಂದು ಸಾವಿರ ನಗದು ಪುಸ್ತಕಗಳನ್ನು ನೀಡಲಾಗುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಪ್ರತಿ ತಂಡಕ್ಕೆ ಎರಡುನೂರು ರೂಪಾಯಿಗಳ ನೋಂದಣಿ ಶುಲ್ಕವನ್ನು ಪಾವತಿಸಲು ನಾಗರಾಜ್ ಪೂಜಾರಿ ಮತ್ತು ಟೀಕಪ್ಪ ಚವ್ಹಾಣ್ ಉಪಾಧ್ಯಕ್ಷರನ್ನು ಸಂಪರ್ಕಿಸಬೇಕಾಗುತ್ತದೆ. ನೋಂದಣಿ ಮಾಡಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಜನವರಿ ಆಗಿರುತ್ತದೆ. ವಿಕಲಚೇತನ ಸ್ಪರ್ಧಾರ್ಥಿಗಳಿಗೆ ಪ್ರವೇಶ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ನಾಲ್ಕನೇ ವರ್ಷದ ರಸಪ್ರಶ್ನೆ ಸ್ಪರ್ಧೆಯ ಯಶಸ್ವಿಗೆ ತಾವುಗಳು ಸಹ ಕೈ ಜೋಡಿಸಬೇಕೆಂದು ಮತ್ತು ಈ ಸ್ಪರ್ಧೆಯ ಬಗ್ಗೆ ಯುವ ಜನಾಂಗದವರಿಗೆ ಮಾಹಿತಿ ನೀಡಲು ಅನುಕೂಲವಾಗುವಂತೆ ತಮ್ಮ ಪತ್ರಿಕೆಯಲ್ಲಿ ಈ ಸ್ಪರ್ಧೆಯ ಕುರಿತಾಗಿ ವರದಿ ಮಾಡಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.